ಯೋಗದ ಲಕ್ಷಣವನ್ನು ಹೀಗೆ ಹೇಳಿದಾನೆ ಕೃಷ್ಣ. ಇದು ಯಾರಿಗೂ ಬೇಡ ಹೇಳಿ, ಎಲ್ಲ ಜೀವಕ್ಕೂ ಬೇಕಾಗುವಂಥದ್ದು ಇದು. ಅದನ್ನು ಸಾಧನೆ ಮಾಡೋದಕ್ಕೆ ಬಹಳ ಸರಳವಾಗಿ ಹೇಳ್ತಾ ಅವನು. ರಹಸ್ಯ ಸ್ಥಿತಃ, ಏಕಾಂತವನ್ನು ಸೇರು, ಅಲ್ಲಿ ಹೋಗಿ ಯುಂಜೀತ ಸತತಂ ಆತ್ಮಾನಂ, ನಿನ್ನ ಆತ್ಮವನ್ನು ಪರಮಾತ್ಮನಲ್ಲಿ ಸೇರಿಸಿ ಸುಮ್ಮನೆ ಕೂತ್ಕೋ. ಅಲ್ಲಿ ಏಕಾಕಿ ಒಬ್ಬನೇ ಇರು, ಯಾರನ್ನೂ ಹಚ್ಕೋಬೇಡ ಅಲ್ಲಿ. ಯತ ಚಿತ್ತಾತ್ಮ, ನಿನ್ನ ಶರೀರ ನಿನ್ನ ಮನಸ್ಸನ್ನು ಸಂಯಮ ಮಾಡು. ಅಪರಿಗ್ರಹ, ಯಾವುದನ್ನು ತಗೋಬೇಡ, ಯಾವುದನ್ನು ಮುಟ್ಟಬೇಡ. ನಿರಾಶಿ, ಏನನ್ನು ಬಯಸಬೇಡ, ಯಾವುದಕ್ಕೂ ಆಸೆ ಪಡಬೇಡ. ಇಂಥ ಒಂದು ಸ್ಥಿತಿಯಲ್ಲಿ ಶುಚವು ದೇಶೆ, ಶುಚಿಯಾದ ಒಂದು ಸ್ಥಳದಲ್ಲಿ, ನಿರ್ಮಲವಾದ ಒಂದು ಸ್ಥಳದಲ್ಲಿ ಸ್ಥಿರಮಾಸನಂ ಆತ್ಮನಃ ಪ್ರತಿಷ್ಠಾಪ್ಯ, ಒಂದು ಆಸನ ಹಾಕಿ ಕೂತ್ಕೋ. ಚೈಲಾಜಿನ ಕುಶೋತ್ತರಂ, ದರ್ಭೆ ಮೇಲೆ ಅಜಿನ ಚರ್ಮ, ಅದರ ಮೇಲೆ ಚೈಲ ಬಟ್ಟೆ, ಇಂಥದ್ದೊಂದು ಆಸನ. ಅದು ನಾತ್ಯುಚ್ಛ್ರಿತಂ, ತುಂಬ ಎತ್ತರವೂ ಇರಬಾರದು, ನಾತಿ ನೀಚಂ, ತುಂಬ ತಗ್ಗು ಆಗಬಾರ್ದು, ಹೆಚ್ಚು ಎತ್ತರವೂ ಅಲ್ಲ ಹೆಚ್ಚು ತಗ್ಗು ಅಲ್ಲ, ಅಂಥದ್ದೊಂದು ಆಸನವನ್ನು ಹಾಕ್ಕೊಂಡು ಅಲ್ಲಿ ಸಮಾಧಾನ ಕೂತ್ಕೋ. ಮನಸ್ಸನ್ನು ಏಕಾಗ್ರ ಮಾಡು, ಇಂದ್ರಿಯಗಳಿಗೆ ಸುಮ್ಮನಿರ್ಲಿಕ್ಕೆ ಹೇಳು, ಆತ್ಮವಿಶುದ್ಧಿಗಾಗಿ ಯೋಗವನ್ನು ಮಾಡು. ಸಮಂ ಕಾಯ ಶಿರೋಗ್ರೀವಂ ಧಾರಯನ್ ಅಚಲಂ ಸ್ಥಿರ. ನಿನ್ನ ಕಾಯ ಅಂದರೆ ಶರೀರ, ಶಿರಸ್ಸು ಮತ್ತು ಗ್ರೀವ, ಕಂಠ, ಈ ಮೂರನ್ನು ಸಮವಾಗಿಟ್ಟುಕೊಂಡು ಅಚಲನಾಗಿ, ಯಾವುದೇ ಚಲನೆ ಇಲ್ಲದೆ ಸ್ಥಿರನಾಗಿ, ನಾಸಿಕಾಗ್ರವನ್ನು ನಿರಂತರವಾಗಿ ಅವಲೋಕಿಸ್ತಾ, ಬಿಡದೆ ನೋಡ್ತಾ ನಾಸಿಕಾಗ್ರವನ್ನು, ದಿಶಶ್ಚ ಅನವಲೋಕೆಯನ್ನು, ಬೇರೆ ಯಾವ ದಿಕ್ಕನ್ನು ನೋಡದೆ, ಯಾವ ಕಡೆಗೂ ಕಣ್ಣಿಡದೆ ಹಾಗೆ ಕೂತ್ಕೊಂಡಿರು ಅಲ್ಲಿ. ಹೀಗೆ ನೀನು ಕೂತ್ಕೊಂಡಿದ್ದಾಗ ದೀರ್ಘಕಾಲ ಕೂತ್ಕೊಳ್ತಾ ಕೂತ್ಕೊಳ್ತಾ ಪರಮಶಾಂತಿಯನ್ನು ಪಡಿತೀಯ ನೀನು. ನನ್ನೊಳಗಿರುವಂಥ ಪರಮಶಾಂತಿಯನ್ನು ಪಡಿತೀಯ. ಅದಕ್ಕೆ ನಿರ್ವಾಣ ಅಂತ ಹೆಸರು. ನಿರ್ವಾಣ ಅಂದರೆ ಈ ದೀಪವನ್ನು ಆರಿಸ್ತಾರಲ್ಲ, ಆರಿಸೋದಕ್ಕೆ ನಿರ್ವಾಣ ಅಂತ ಕರೀತಾರೆ. ಉರಿದು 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 ದೀಪ ಕೊನೆಗೆ ಆರಿ ಹೋಗ್ತದಲ್ವ, ಆರಿ ಹೋಗುವಾಗ ಏನಾಗ್ತದೆ ಅದು ಅಂದರೆ ಅದು ಮಹಾ ತೇಜಸ್ಸಿನಲ್ಲಿ ಲೀನ ಆಗಿಬಿಡ್ತದೆ ಅದು ಹೋಗಿ. ತೇಜಸ್ಸಿನ ಒಂದು ಖಂಡ, ಒಂದು ತುಣುಕು ದೀಪ ಅಂದರೆ ಪಂಚಭೂತಗಳಲ್ಲಿ ತೇಜಸ್ಸು ಅಂತ ಒಂದಿದೆ, ಅದು ಇಡೀ ವಿಶ್ವವನ್ನು ವ್ಯಾಪಿಸಿದೆ ಆ ತೇಜಸ್ಸು. ಅದು ಕಣ್ಣಿಗೆ ಕಾಣದಿದ್ರೂ ಕೂಡ ಇದ್ದೇ ಇದೆ ಅದು ಎಲ್ಲ ಕಡೆಗೂ. ಅದು ಹೋಗಿ ಮಹಾ ತೇಜಸ್ಸಿನಲ್ಲಿ ಈ ಚಿಕ್ಕ ದೀಪ ಹೋಗಿ ವಿಲೀನವಾದಾಗ ಅದು ನಿರ್ವಾಣ ಅಂತ ಕರೀತಾರೆ. ಅಂತಹ ಒಂದು ನಿರ್ವಾಣದ ಸ್ಥಿತಿಯನ್ನು ನೀನು ಪಡಿತೀಯೆ. ಹಾಗಾಗಿ ಏಕಾಂತವನ್ನು ಆಶ್ರಯಿಸು, ರಹಸ್ಯವನ್ನು ಆಶ್ರಯಿಸು, ಅಲ್ಲಿ ಸುಮ್ಮನೆ ಕೂತ್ಕೋ. ಆಗ ಯೋಗ ತಾನಾಗಿ ನಿನ್ನನ್ನು ಹುಡುಕೊಂಡು ಬರ್ತದೆ. ಅದನ್ನು ಅನುಭವಿಸು, ಅದನ್ನು ಆಸ್ವಾದಿಸು. ಇದೇ ಯೋಗ ಯಜ್ಞ ಎಂದರೆ.